ಹಾಂ, ಲೈವ್ ಚಾಲು ಆಗಿದೆ. ಬಂಧುಗಳೇ ನಮಸ್ಕಾರ. ನಾವು KRS ಪಕ್ಷದ ಜಿಲ್ಲಾ ಅಧ್ಯಕ್ಷ. ಸೊ ನಾವು ಇವತ್ತು ಬಿಜಾಪುರಿಂದ ಇಲ್ಲಿ ಇಂಡಿಯವರೆಗೆ ಹೋಗ್ತಾ ಇದ್ದೀವಿ. ಅದಾಗ ಇಂಡಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ರೂಗಿ ಹತ್ರ, ರೂಗಿಯಿಂದ ಒಂದು ಸ್ವಲ್ಪ ಮುಂಚೆ ಮುಂದೆ ಅಂದರೆ ಇಂಡಿ ಮಾರ್ಗವಾಗಿ ಹೋಗಿರುವಂಥ ರೂಗಿಗಿಂತ ಮುಂಚೆ ರಸ್ತೆ ಮಧ್ಯದಲ್ಲಿ ಇವು ಅಕ್ರಮವಾಗಿ ಇವು ಏನು ಮರ ಕಡ್ಕೊಂಡು ಗಾಡಿಗಳು ತುಂಬಿಕೊಂಡು ಹೋಗ್ತಾ ಇದ್ದಾವೆ. 3 ಟ್ರ್ಯಾಕ್ಟರ್ಗಳಿದ್ದಾವೆ. ಆದರೆ ಆ ಟ್ರ್ಯಾಕ್ಟರ್ಗಳದ್ದು ನಂಬರೇ ಕೂಡ ಇಲ್ಲ,
ತೋರ್ಸರ್ ನಂಬರ್ ತೋರ್ಸರ್.
ನಂಬರ್ ಪ್ಲೇಟ್ ಕೂಡ ಇಲ್ಲ. ಸೊ ಇವು ಇದರ ಮೇಲೆ ಯಾಕೆ ಕ್ರಮ ತಗೋ, ಅವರು ಮುಂದಿಂದ ಬರ್ತೀನಿ ಸರ್ ಅಂತ ಹೇಳಿದ್ದಾರೆ. ನೋಡೋಣ ಇವ್ರ ಮೇಲೆ ಯಾವ ರೀತಿ ಕ್ರಮವನ್ನು ತಗೋತಾರೆ ಅನ್ನೋಂತ. 3 ಟ್ರ್ಯಾಕ್ಟರ್ಗಳಿದಾವೆ ಈಗ ನೋಡ್ತಾ ಇರ್ಬೋದು ನೀವು, ಒಂದರಿಂದ ಒಂದು. ಮಳೆ ಯಾಕೆ ಬೀಳುತ್ತೆ, ಹಿಂಗಿದ್ರೆ ಹೆಂಗೆ ನಮ್ಮ ನಾಡನ್ನು ಉಳ್ಸಕ್ಕಾಗತ್ತೆ ಅಂತ. ಅಂದ್ರೆ ಈ ರೀತಿ ಅಕ್ರಮವಾಗಿ ಎಲ್ಲ ಟ್ರ್ಯಾಕ್ಟರ್ಗಳು ಇವೇನು ಮರಗಳು ತುಂಬಿಕೊಂಡು ಹೋಗೋದು, ಕಡಿಯೋದು, ಅಕ್ರಮವಾಗಿ ಮರ ಕಡ್ಕೊಂಡು ಹೋಗೋದು ಸರಿನಾ ಅಂತ. ಈಗ ನೋಡ್ರಿ, ನಾವು ನೋಡ್ಬೋದು 3 ಟ್ರ್ಯಾಕ್ಟರ್ಗಳು. ಒಂದು ನಂಬರ್ ಬಂದ್ಬಿಟ್ಟು
23 T 8498
K 23 T 8498 ಅಂತ ಈ ಗಾಡಿ ನಂಬರ್ ಇದೆ, ಈ ಟ್ರ್ಯಾಕ್ಟರ್ ನಂಬರ್ ಇದೆ.
trailer number ಅದು ಟ್ರೇಲರ್ ನಂಬರ್.
ಸೊ ಇನ್ನು ಮುಂದೆ ಒಂದು ಟ್ರ್ಯಾಕ್ಟರ್ ಇದ್ದಾವೆ, ಮುಂದೊಂದು ಟ್ರ್ಯಾಕ್ಟರ್ ಇದೆ. ಹಾಗಾಗಿ ಈ ರೀತಿ ಈ ಕಡೆ ಇದು ನಮಗೆ ಬಂದಿರೋದು ಗಮನಕ್ಕೆ ಸುಮಾರು ಒಂದು 15 ದಿನ ಆಯಿತು ನಮ್ಮ ಗಮನಕ್ಕೆ ಬಂದು.
ಡೈಲಿ ಇದೇ ರೀತಿ ಗಾಡಿ
ಡೈಲಿ ಇದೇ ರೀತಿ 10-20 ಟ್ರ್ಯಾಕ್ಟರ್ಗಳು ಮರ ಕಡ್ಕೊಂಡು ಅಕ್ರಮವಾಗಿ ಮರವನ್ನು ಕಡ್ಕೊಂಡು ಹೋಗ್ತಾ ಇರೋದು ಇದು ಸರಿನಾ?
ಗಾಡಿ ನಂಬರ್ ನೋಡಿ ಈಗ
ಇಲ್ಲಿ ಯಾಕೆ ಈ ಅರಣ್ಯ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗಿ ನೋಡಿ, ಈ ಗಾಡಿ ನಂಬರೇ ಇಲ್ಲ.
ಈ ಗಾಡಿದು ನಂಬರ್ ಇಲ್ಲ ನೋಡಿ.
ಇವರು ಸಾಯಂಕಾಲ ಪ್ರತಿದಿನ ತುಂಬಿಕೊಂಡು ಹೋಗ್ತಾ ಇರುವಂತ ವ್ಯವಸ್ಥೆ ಇಲ್ಲಿ.
ಇದು ಅರಣ್ಯ ಇಲಾಖೆಯವರೇ ಮರ ಕದ್ದು ಮಾರ್ತಾರನ್ನೋ ಮಾಹಿತಿ ಇದೆ.
ಅರಣ್ಯ ಇಲಾಖೆದವ್ರ ಗಮನಕ್ಕೆ ಬಂದಿಲ್ವಾ ಹಾಗಿದ್ರೆ?
ಇಲ್ಲ ಇಲ್ಲ, ಅವರೇ ಕದ್ದು ಮಾರ್ತಾ ಇದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಇದು ಅವ್ರು ಮಾಡ್ತಾ ಇರುವಂತ ಕರ್ತವ್ಯ ಅಂತ ಅನ್ಕೋಬಹುದು ನಾವು. ಯಾಕಂದ್ರೆ ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇಂಡಿಯಲ್ಲಿ,
ಇಂಡಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ಈ ಮರ ಕಳ್ಳತನ ಮಾಡಿ ಮಾರಾಟ
ಅವರೇ ಕಳ್ಳತನ ಮಾಡಿ ಮಾರ್ತಾ ಇದಾರಾ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಸುಮಾರು ದಿನಗಳ ಕಾಲ ಇದೇ ರೀತಿ ನಡೀತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ಇವತ್ತು ನೋಡಿದೀವಿ, ನಮ್ಮ ಮುಂದೆನೆ 3 ಟ್ರ್ಯಾಕ್ಟರ್ಗಳು ತುಂಬಿಕೊಂಡು ಹೋಗ್ತಾ ಇರೋದು ತಾವೆಲ್ಲ ಕೂಡ ಗಮನಿಸಿದ್ರಿ. ಈಗ PSI ಅಧಿಕಾರಿಗಳಿಗೂ ಕೂಡ ತಿಳಿಸಿದೀವಿ, ಅವರು ಮುಂದಿಂದ ಬರ್ತೀವಿ ಸರ್ ಅಂತ ನಮಗೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನ ನಾವು ಕಾದು ನೋಡೋಣ. ಒಂದಿಷ್ಟು ವಿಚಾರ ಹೇಳ್ಬೇಕಾದ್ರೆ ಏನಪ್ಪಾ ಅಂತಂದ್ರೆ, ನಾವು ಮರಗಳನ್ನು ಕಡಿದುಕೊಂಡು ಅಕ್ರಮವಾಗಿ ಮರವನ್ನು ಕಡಿದು ಇವರೆಲ್ಲ ಸಾಕ್ತಾ ಇದ್ರೆ ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಅವ್ರ ಗಮನಕ್ಕೆ ಬಂದಿದೇನೋ ಇಲ್ಲೋ ಯಾರಿಗೊತ್ತು. ಅಂತ ಭ್ರಷ್ಟ ಅರಣ್ಯ ಅಧಿಕಾರಿಗಳು ಇಲ್ಲಿ ಇದ್ದಾರೆ.
ಮಾಡ್ಬೇಕು ಅಲ್ಲ, ಬೇಕೇನ್ರಿ ನಮಗೆ?
ಅವ್ರ ಎದಕ್ ಬೇಕ್ರಿ? ಅವ್ರಿಗೆ ಎದಕ್ ಬೇಕು? ಅವ್ರಿಗೆ ದುಡ್ಡು ಮುಖ್ಯ, ಹಣ ಮುಖ್ಯ.
ಈ ಮರಗಳು
ಅವ್ರಿಗೆ ದುಡ್ಡು ಸಿಕ್ಕರೆ ಸಾಕು. ಇವು ಅರಣ್ಯ ಅಧಿಕಾರಿಗಳಿಗೆ ಏನೂ ಬೇಕಾಗಿಲ್ಲ. ನಾವೇ ರಾಜ, ನಾವೇ ಪ್ರಧಾನ ಅಂತ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಯಾರು ಕೇಳೋರು? ಮನವಿಯನ್ನು ಕೊಡ್ತಾರೆ, ಕಸ ಡಬ್ಬೆಯಲ್ಲಿ ಹಾಕ್ಬಿಡ್ತಾರೆ, ಅದಕ್ಕೆ ಕ್ರಮನೇ ತಗೊಳ್ಳೋದಿಲ್ಲ ಅವರು. ಅಂತ ಸ್ಥಿತಿ ರಾಜ್ಯದಲ್ಲಿ ಉಂಟಾಗ್ತಾ ಇದೆ. ಹಾಗಾಗಿ ಇದು ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಆದರೂ ಅವರಿಗೆ ಒಂದಿಷ್ಟು ಬುದ್ಧಿಯನ್ನು ಕೊಡಲಿ, ಈ ನಾಡನ್ನು ಉಳಿಸುವಂಥ ಕೆಲಸ ಮಾಡ್ರಿ ಅಂತ ನಾನು ಮನವಿ ಮಾಡ್ಕೋತೀನಿ. ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಕೂಡ ಇಲ್ಲಿ ಇದ್ದಾರೆ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ಪ್ರತಿದಿನ ರೀ, ಪ್ರತಿದಿನ ಒಂದು 20ರಿಂದ 30 ಟ್ರ್ಯಾಕ್ಟರ್ಗಳು ಹೋಗ್ತಾ ಇದಾವಂತೆ ಜನರೇ ಹೇಳ್ತಾವ್ರೆ. ಆದ್ರೆ ಇವ್ರಿಗೇನು ಕಾಣಿಸ್ತಾ ಇಲ್ಲ ಏನ್ರಿ? ಅರಣ್ಯ ಅಧಿಕಾರಿಗಳಿಗೆ ಏನು ಕಾಣಿಸ್ತಾ ಇಲ್ವಾ ಹಂಗಿದ್ರೆ? ಈ ರೀತಿ ಆಗಬಾರ್ದು. ಈ ನಾಡನ್ನು ಉಳಿಸ್ಬೇಕು ಅಂದರೆ ಇದನ್ನು ತಡೆ ಹಿಡಿಬೇಕು ಅನ್ನೋದು ನಮ್ಮ KRS ಪಕ್ಷದ ವಿಚಾರ. ಸೊ ಹಂಗಾಗಿ ಇನ್ನು ನೆಕ್ಸ್ಟು PSI ಅವರು ಮುಂದಿನ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಬಂದ ಕೂಡಲೇ ಮತ್ತಿಷ್ಟು ನಾವು ಲೈವ್ ಮುಖಾಂತರ ನಮಗೆ ತೋರಿಸ್ತೀವಿ. ಇಲ್ಲಿ ನಾವು ಲೈವನ್ನು ಮುಕ್ತಾಯ.